Koo Koo T V.
ಉಧವ್ಪುರ ಊರು ಕಾಡಿಂದ ಮುಚ್ಚಲ್ಪಟ್ಟಿತ್ತು. ಊರಿನ್ ಜನ ಎಲ್ಲ ಈ ಕಾಡಿಗೆ ಪೂಜೆ ಮಾಡ್ತಾ ಇದ್ರು ಮತ್ತೆ ಕೇವಲ ಬಿದಿರಿನಿಂದ ಮಾಡಿರೋಂಥ ವಸ್ತುಗಳನ್ನ ಮಾತ್ರ ಉಪಯೋಗಿಸ್ತಾ ಇದ್ರು. ಇದೇ ಊರಲ್ಲಿ ಸೋಮನಾಥ ಎಂಬ ಹೆಸರಿನ ಒಬ್ಬ ಮರಗೆಲಸ ಮಾಡೋನು ವಾಸ ಮಾಡ್ತಿದ್ದ.
ಮತ್ತೊಂದು ಶುಭವಾದ ದಿನ. ವನದೇವತೆ ಆಶೀರ್ವಾದದಿಂದ ಇದೇ ರೀತಿ ಯಾವಾಗ್ಲೂ ಇರ್ಲಿ.
ಆಗ ಅಲ್ಲಿಗೆ ಉದವ್ಪುರ ಊರಿನ ಮುಖ್ಯಸ್ಥರು ಬರ್ತಾರೆ.
ಮತ್ತೆ ಏನಪ್ಪಾ ಸೋಮನಾಥ್, ಚೆನ್ನಾಗಿದೆಯೇನಪ್ಪಾ? ವನದೇವಿಯ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ನೀವ್ ಹೇಳಿ, ಏನ್ ಈ ಕಡೆ ಬಂದಿದ್ದು? ಅದು ನಮ್ ಮನೆ ಬಾಗ್ಲನ್ನ ಸರಿ ಮಾಡಿಸ್ಬೇಕಿತ್ತು. ನಿನಗೆ ಸಮಯ ಸಿಕ್ಕಿದ್ರೆ ಬಂದು ಸರಿ ಮಾಡ್ತೀಯಾ? ಆಯ್ತು ಯಜಮಾನ್ರೆ. ಊರಿಗ್ ಬಂದಿರೋ ಹೊಸ ಕಾಂಟ್ರಾಕ್ಟರ್ ಯಾವ್ದೋ ಕೆಲ್ಸದ ಮೇಲ್ ಕರೆದಿದ್ದಾರೆ. ಆ ಕೆಲ್ಸ ಮುಗಿತಿದ್ದ ಹಾಗೆ ನಾನು ನಿಮ್ಮನೆಗ್ ಬಂದ್ಬಿಡ್ತೀನಿ. ಸರಿ, ಆದ್ರೆ ಕಾಂಟ್ರಾಕ್ಟರ್ ನಿನ್ನನ್ಯಾಕ್ ಕರೆದ್ರು? ಗೊತ್ತಿಲ್ಲ ಯಜಮಾನ್ರೆ, ಅದನ್ನ ಅವರೇ ಹೇಳ್ಬೇಕು. ಆ ಕಾಂಟ್ರಾಕ್ಟರ್ ಯಾಕೋ ಒಳ್ಳೆಯವನ್ ತರ ಕಾಣ್ತಿಲ್ಲ. ಸ್ವಲ್ಪ ಹುಷಾರ ಕೆಲ್ಸ ಮಾಡು. ತುಂಬಾ ಸಮಯದಿಂದ ಅವನು ಮರಗಳನ್ನೆಲ್ಲ ಕಡ್ದು ಅದನ್ನೆಲ್ಲ ಮಾರೋದಕ್ ನನಗೆ ಹೇಳ್ತಿದ್ದ. ನಾನ್ ಒಳ್ಳೆ ಮಾತಲ್ಲೇ ಆಗಲ್ಲ ಅಂತ ಹೇಳ್ದೆ. ಆದ್ರೆ ಅವನ್ ಮಾತ್ರ ಈ ವಿಷಯನ ಇಟ್ಕೊಂಡು ನಾನ್ ಬೆನ್ ಹಿಂದೆನೆ ಬಿದ್ದಿರ್ತಾನೆ. ಸರಿ ಯಜಮಾನ್ರೆ, ಆ ಥರದ್ದೇನಾದ್ರೂ ಕೆಲ್ಸ ಆಗಿದ್ರೆ ನಾನ್ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ.
ಸೋಮನಾಥ ಮುಖ್ಯಸ್ಥರ ಮಾತನ್ನ ಗಮನದಲ್ಲಿಟ್ಕೊಂಡ ಮತ್ತೆ ಅಲ್ಲಿಂದ ಕಾಂಟ್ರಾಕ್ಟರ್ ಮನೆ ಕಡೆಗೆ ಹೊರಟ್ಬಿಟ್ಟ.
ಬಾ ಸೋಮನಾಥ್, ತುಂಬಾ ಸಮಯ ತಗೊಂಡ್ಬಿಟ್ಟ ಇಲ್ಲಿಗೆ ಬರೋದಕ್ಕೆ. ಅದು ನಾನು ಯಜಮಾನ್ರ ಹತ್ರ ಮಾತಾಡ್ತಿದ್ದೆ, ಹಾಗಾಗಿ ಸ್ವಲ್ಪ ತಡ ಆಯ್ತು. ಈಗ ನೀವ್ ಹೇಳಿ, ಏನ್ ಕರೆದಿದ್ದು ನನ್ನನ್ನ? ನಾನ್ ಕೇಳ್ಪಟ್ಟ ಹಾಗೆ ನೀನು ಈ ಊರಲ್ಲೇ ತುಂಬಾನೇ ಒಳ್ಳೆ ಕೆಲ್ಸಗಾರ ಅಂತೆ. ಹಾ ಹೌದು ಕಾಂಟ್ರಾಕ್ಟ್ರೆ, ಮಾತಲ್ಲಿ ನಾನ್ ಮನೆನೇ ಕಟ್ಬಿಡ್ತೀನಿ. ಈಗ ವಿಷಯ ಹೇಳಿ, ಏನ್ ಮಾಡ್ಬೇಕು ನಾನು? ಹೌದಾ, ಮಾತಲ್ ಮಾತ್ರ ಮನೆ ಕಟ್ಟೋದಾ? ಹಾಗಾದ್ರೆ ಈ ಕಾಡಲ್ಲಿರೋ ಮರಗಿಡಗಳ ಕತೆ ಏನು? ಅಯ್ಯೋ, ಏನ್ ಮಾತಾಡ್ತಿದ್ದೀರಾ ಕಾಂಟ್ರಾಕ್ಟ್ರೆ, ನೀವು ಹೊಸಬ್ರು, ಅದಕ್ಕೋಸ್ಕರ ನಾನು ಸುಮ್ನೆ ಬಿಡ್ತಾ ಇದ್ದೀನಿ. ಆದ್ರೆ ನೆನ್ಪಿಟ್ಕೊಳ್ಳಿ, ಈ ಕಾಡಲ್ಲಿರೋ ಮರಗಿಡಗಳಿಗೆ ನಾವು ಪೂಜೆ ಮಾಡ್ತೀವಿ. ಹಾಗಾಗಿ ನಾವು ಈ ಕೆಲ್ಸ ಎಲ್ಲ ಮಾಡೋದಿಲ್ಲ. ಆಯ್ತಪ್ಪ ಸರಿ, ಆದ್ರೆ ನೀನು ನನ್ ಜೊತೆ ಸೇರ್ಕೊಂಡ್ರೆ ದುಡ್ಡಿನ ಮಳೆನೇ ಹರಿಸ್ತೀನಿ. ಈ ಕೆಂಪು ಮರಗಳಿಗೆ ಸಿಟಿನಲ್ಲಿ ಒಳ್ಳೆ ಬೆಲೆ ಇದೆ. ಸಿಟಿನಲ್ಲಿ ಸಿಗ್ಬೋದೇನೋ ಒಳ್ಳೆ ಬೆಲೆ, ಆದ್ರೆ ಇದು ಉದ್ದವುಪುರ. ನೀವೀಗ ಹೇಳಿದ್ ಮಾತು ಪಂಚಾಯ್ತಿಗೇನಾದ್ರೂ ಹೋಯ್ತು ಅಂದ್ರೆ ನಿಮ್ಮಂಥ ಕೆಟ್ಟ ವ್ಯಕ್ತಿಗಳನ್ನ ನಮ್ ಹಳ್ಳಿಯವರಂತೂ ಸುಮ್ನೆ ಬಿಡೋದಿಲ್ಲ. <laughs> ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ಬೇಡಪ್ಪ. ಈ ಹಳ್ಳಿಯವರು ನನ್ನನ್ನು ಏನು ಮಾಡಕ್ಕಾಗಲ್ಲ. ಹೋಗು, ಹೋಗಿ ಪಂಚಾಯ್ತಿಗ್ ದೂರ್ ಕೊಡು.
ಸೋಮನಾಥ್ ಕಾಂಟ್ರಾಕ್ಟರ್ ಮಾತುಗಳನ್ನ ಕೇಳಿಸ್ಕೊಂಡು ಅಲ್ಲಿಂದ ಮನೆ ಕಡೆಗೆ ಹೊರಟ್ಬಿಡ್ತಾನೆ. ಮೀನಾ ಸೋಮನಾಥನ ಮುಖದಲ್ಲಿ ಬೇಸರನ ನೋಡಿ ಅವನಿಗೆ ಹೇಳ್ತಾಳೆ, ಏನ್ರಿ, ಏನಾಯ್ತು? ಅಂಗ್ಡಿಲಿ ಇವತ್ತೇನಾದ್ರೂ ಸಮಸ್ಯೆ ಆಯ್ತಾ?
ಏನಿಲ್ಲ ಮೀನಾ, ಆ ಹೊಸ ಕಾಂಟ್ರಾಕ್ಟರ್ ಬಂದಿದಾನಲ್ಲ, ಅವನು ಮರ ಕಡಿ ಅಂತ ನನ್ ಹಿಂದೆನೆ ಬಿದ್ದಿದ್ದಾನೆ.
ಮತ್ತೆ ಪಂಚಾಯ್ತಿಯಲ್ಲಿ ನೀವು ಯಾಕ್ ಅವ್ರ ಬಗ್ಗೆ ದೂರ್ ಕೊಡಲ್ಲ?
ನಾನು ಕೂಡ ಅದ್ರ ಬಗ್ಗೆನೇ ಯೋಚಿಸ್ತಾ ಇದ್ದೀನಿ. ನಾಳೆ ಹಳ್ಳಿನಲ್ಲಿ ಪಂಚಾಯಿತಿ ಇದೆ, ಅಲ್ಲಿ ಕಾಂಟ್ರಾಕ್ಟರ್ನ ಕಳಿಸೋದಕ್ಕೆ ಪ್ರಸ್ತಾಪ ಇಡ್ತೀನಿ.
ಖಂಡಿತ ಇದು ಒಳ್ಳೆ ನಿರ್ಧಾರ. ಇಂಥ ನಿಯತ್ತಿಲ್ದೇ ಇರೋರು ಮತ್ತೆ ದುರಾಸೆ ಇರೋ ಜನಕ್ಕೆ ಈ ಊರಲ್ಲಿ ಜಾಗ ಖಂಡಿತ ಇರ್ಬಾರ್ದು. ಊರಿನ್ ಜನ ಎಲ್ಲ ಪಂಚಾಯ್ತಿ ಕಟ್ಟೆ ಹತ್ರ ಬರ್ತಾರೆ. ಮುಖ್ಯಸ್ಥರು, ಸೋಮನಾಥ, ಮೀನಾ ಮತ್ತೆ ಪಂಚಾಯ್ತಿಯ ವಿಷಯ ಕಾಂಟ್ರಾಕ್ಟರ್ ಸಂತೋಷ್ ಮತ್ತೆ ರೇಖಾ ಜೊತೆ ಅಲ್ಲಿ ನಿಂತಿದ್ದ.
ಅಂತಕ್ಕೂ ಅಷ್ಟು ದೊಡ್ಡ ವಿಷಯ ಏನಾಗಿದೆ ಇಲ್ಲಿ? ಬೆಳಗ್ ಬೆಳಗ್ಗೆನೆ ಯಾಕೆ ನನ್ನನ್ನು ಇಲ್ಲಿ ಕರ್ಸಿದ್ರೆ? ನಿಮ್ಗಂತೂ ಮಾಡೋದಕ್ಕೆ ಯಾವ ಕೆಲ್ಸನೂ ಇಲ್ಲ. ಬೇಕಾದ್ರೆ ಕೂತ್ಕೊಂಡು ಪಂಚಾಯತ್ಗೆ ಮಾಡಿ, ಆದ್ರೆ ನನಗ್ ತೊಂದರೆ ಕೊಡ್ಬೇಡಿ. ಪಂಚಾಯತ್ಗೆ ಕರ್ದಿರೋದು ನಿನ್ ಮೇಲೇನೆ, ಇಲ್ಲ ಅಂದ್ರೆ ನಿನ್ನನ್ನ ಇಲ್ಲಿಗೆ ಯಾರು ಕರೆಸ್ತಾ ಇದ್ರು? ಅರ್ಥ ಆಯ್ತಾ ಕಾಂಟ್ರಾಕ್ಟರ್? ಅಂತದ್ನ ನಾನೇನ್ ಮಾಡ್ದೆ ಈಗ? ಎಲ್ಲರಿಗೂ ಗೊತ್ತಾಗಿದೆ, ನೀನು ನಮ್ಮ ವನದಿಂದ ಕೆಂಪು ಮರಗಳನ್ನ ಕಡಿಯೋದಕ್ ಪ್ರಯತ್ನಿಸ್ತಿದೀಯ. ಮತ್ತಿಷ್ಟ್ ಮಾತ್ರ ಅಲ್ಲ, ನೀನ್ ನನಗ್ ದುಡ್ಡು ಕೊಟ್ಟು ಖರೀದಿಸೋಕ್ ಕೂಡ ಪ್ರಯತ್ನ ಪಟ್ಟೆ.
ಮತ್ತೆ ನೀವು ದುಡ್ಡುಗೋಸ್ಕರ ಜೀವನದಲ್ಲಿ ಇಷ್ಟೆಲ್ಲ ಮಾಡ್ತೀರಾ ಅಂತ ನಾವ್ ಅನ್ಕೊಂಡೇ ಇರ್ಲಿಲ್ಲ. ನೀವು ಈ ಊರಿಂದ ಹೊರಟೋಗೋದೇ ಒಳ್ಳೇದು.
ಇಡೀ ಊರೇ ನಿನ್ ವಿರುದ್ಧ ಇದೆ ಕಾಂಟ್ರಾಕ್ಟರ್. ಈಗ ನೀನು ಈ ಊರಿಂದ ಹೊರಟು ಹೋಗೋ, ಅದೇ ಒಳ್ಳೇದು ಅನ್ಸುತ್ತೆ. <laughs> ಅಯ್ಯೋ ದೇವ್ರೆ, ನೀವ್ ಹೇಳಿದ ಕೂಡ್ಲೆ ಎಲ್ರೂ ಜನರು ಒಪ್ಕೊಳ್ಳೋದಿಲ್ಲ ಮುಖ್ಯಸ್ಥರೇ. ಸಂತೋಷ್ ಮತ್ತೆ ರೇಖಾ ಅವರಿಗೆ ಇದ್ರ ಲಾಭ ಏನು ಅಂತ ಗೊತ್ತಿದೆ. ಅವರು ನಿಮ್ ಹಾಗೆ ಮೂರ್ಖರಲ್ಲ. ಏನು ಇದನ್ನ ನೀವಿಬ್ರು ಹೇಗ್ ಮಾಡೋಕ್ ಸಾಧ್ಯ? ದುಡ್ಡಿಗೆ ಅಷ್ಟೊಂದು ದುರಾಸೆನಾ? ಯಾವ ಮರಗಳನ್ನ ನಾವು ಪೂಜಿಸ್ತೀವೋ ಅದನ್ನೇ ಕತ್ತರಿಸಕ್ ಹೋಗ್ತಿದ್ದೀರಾ?
ಅಯ್ಯೋ ಅಯ್ಯೋ, ಸಾಕು ನಿಲ್ಸು. ನೀವು ಬಿದಿರನ್ನ ಕಡೀತೀರಾ, ನಾವು ಕೆಂಪು ಚಂದನ ಕಡಿಯೋದ್ರಲ್ಲೇನಿದೆ?
ಅದೆಲ್ಲ ನಿಮ್ ಮೂರ್ಖತನ. ನಮಗೆಲ್ಲ ಕಾಂಟ್ರಾಕ್ಟರ್ ಮಾತೆ ಸರಿ ಅಂತ ಅನಿಸ್ತಿದೆ, ನಾವು ಅದನ್ನೇ ಮಾಡ್ತೀವಿ. ನೀವಿಬ್ರು ಹೇಳಿದ ಕೂಡ್ಲೆ ಏನೂ ಆಗಲ್ಲ. ನೀವು ಈ ಕಾಂಟ್ರಾಕ್ಟರ್ ಜೊತೆ ಈ ಹಳ್ಳಿನ ಬಿಟ್ಟು ಈಗ್ಲೇ ಹೋಗ್ಬೇಕು. ನೀವೇನು ಅಂತ ಮಾತಾಡ್ತಿದ್ದೀರಾ? ನಿಮ್ ಬುದ್ಧಿಗೆ ಮಂಕು ಕವಿದಿದ್ಯಾ ಮುಖ್ಯಸ್ಥರೇ? ನೀವೇನು ಅಂತ ಮಾತಾಡ್ತಿದ್ದೀರಾ? ಈ ಹಳ್ಳಿ ವನದೇವತೆಯನ್ನ ಪೂಜಿಸುತ್ತೆ, ಮತ್ತೆ ಕೆಂಪು ಮರಗಳನ್ನ ಕತ್ತರಿಸೋ ಯೋಚನೆ ಕೂಡ ಮಾಡಲ್ಲ. ನಿಮ್ಮಿಬ್ರಿಗೆ ಈ ಹಳ್ಳಿಲಿರೋದಕ್ಕೆ ಯಾವ ಅಧಿಕಾರನೂ ಇಲ್ಲ. ಯಾಕೆ ಅಂದ್ರೆ ನೀವು ಈ ಹಳ್ಳಿಗೆ ದ್ರೋಹ ಬಗ್ದಿದ್ದೀರಾ. ಶ್ಯೇ, ಇದು ಸರಿಯಲ್ಲ ಮುಖ್ಯಸ್ಥರೇ ಮತ್ತೆ ಸೋಮನಾಥ್. ಈ ಕಾಡಿಗೋಸ್ಕರ ನೀವು ಮತ್ತೆ ನಿಮ್ ಹಳ್ಳಿಯವರು ಖಂಡಿತವಾಗ್ಲೂ ನನ್ ಮುಂದೆ ಬರ್ತೀರಾ. ನೋಡೋಣ ಈ ಸೋಮನಾಥ್ ಈ ಹಳ್ಳಿಲ್ ಸಿಗುವಂತಹ ವಸ್ತುಗಳನ್ನ ಬಳಸ್ಕೊಂಡು ಎಷ್ಟು ವಸ್ತುಗಳನ್ನ ಮಾಡ್ತಾನೆ ಅಂತ.
ಈ ಮಾತನ್ನ ಹೇಳಿ ಕಾಂಟ್ರಾಕ್ಟರ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಇವ್ರು ಯಾಕೆ ಈ ತರ ಮಾತಾಡ್ಬಿಟ್ ಹೋಗ್ಬಿಟ್ರು? ಏನೋ ನಮ್ಗೆ ಬಿದ್ರಿನ ಅವಶ್ಯಕತೆ ತುಂಬಾ ಇದೆ ಅನ್ನೋ ಹಾಗೆ. ನನ್ಗಂತೂ ತುಂಬಾ ಭಯ ಆಗ್ತಾ ಇದೆ.
ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇಷ್ಟೊಂದು ಸುಖವಾಗಿರೋ ಹಳ್ಳಿ, ಮತ್ತೆ ಇದ್ರಲ್ಲಿ ಇಂಥ ಜನಗಳಿಂದ ಇಷ್ಟೊಂದು ಅಶಾಂತಿ. ಸರಿಯಾಗಿ ಹೇಳಿದ್ರಿ. ಈ ಕಾಂಟ್ರಾಕ್ಟರ್ ನಮ್ಮ ಹಳ್ಳಿಗ್ ಬಂದು ಸ್ವಲ್ಪ ದಿನ ಆಯ್ತಷ್ಟೇ. ನೋಡೋಣ ಬಿಡಿ, ವನದೇವತೆ ನಮ್ ಜೊತೆಲಿರುವಾಗ ನಮಗ್ ಯಾಕ್ ಭಯ?
ಸರಿಯಾಗಿ ಹೇಳ್ದೆ ಸೋಮನಾಥ್, ನಮಗೆ ಖಂಡಿತವಾಗ್ಲೂ ಯಾವ್ದಾದ್ರೂ ಒಂದು ಮಾರ್ಗ ಸಿಕ್ಕೇ ಸಿಗತ್ತೆ. ಸರಿ, ನಾನಿನ್ನು ಹೊರಡ್ತೀನಿ. ನನಗೆ ಸ್ವಲ್ಪ ಕೆಲ್ಸ ಇದೆ. ಅದು ನಿಮ್ ಮನೆ ಬಾಗ್ಲು ರಿಪೇರಿ ಮಾಡ್ಬೇಕಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲೇ ಕತ್ಲಾಗತ್ತೆ, ನಾಳೆ ಮಾಡಿದ್ರಾಯ್ತು.
ಮುಖ್ಯಸ್ಥರು ಸರಿಯಾಗೇ ಹೇಳ್ತಾ ಇದ್ದಾರೆ, ನಿಮ್ಗೆ ತಡ ಆಗ್ಬಿಡತ್ತೆ. ನೀವ್ ನಾಳೆ ಹೋಗಿ.
ಇಲ್ಲ, ಕೇವಲ ಕತ್ರಿಸ್ಕೊಂಡ್ ಬರೋಕಷ್ಟೇ ಇರೋದು, ಬೇಗ ಬಂದ್ಬಿಡ್ತೀನಿ.
ಸೋಮನಾಥ್ ಅಲ್ಲಿಂದ ಕಾಡಿನ ಕಡೆಗೆ ಹೊರಟ್ಬಿಡ್ತಾನೆ. ಮತ್ತೆ ಕಾಂಟ್ರಾಕ್ಟರ್ ಮನೆಯಲ್ಲಿ ಸಂತೋಷ್ ಮತ್ತೆ ರೇಖಾ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇವಾಗೇನ್ ಮಾಡೋಣ ಕಾಂಟ್ರಾಕ್ಟರ್ ಸಾಹೇಬ್ರೆ?
ನಮಗಂತೂ ಆ ಕೆಂಪು ಮರಗಳು ಸಿಗ್ಲೇ ಇಲ್ಲ, ಮತ್ತೆ ನಾವು ಆ ಊರಿಗೆ ಹೋಗೋದಕ್ಕೂ ಆಗಲ್ಲ. ಈ ಮೂರಕ್ರು ಈ ಹಳ್ಳಿಯವರಿಗೆ ನಾನೇನು ಅಂತ ಹೇಳಿ, ಆ ವನಕ್ಕೆ ಪೂಜೆ ಮಾಡುವಂಥದ್ದು ಏನಿದೆ? ಈ ಹಳ್ಳಿಯವರಿಗೆ ಬದಲಾವಣೆ ಗಾಳಿ ತರಬೇಕು. ಈ ಬೆದ್ರಿನ ಬದಲು ಮರವನ್ನ ಬಳಸುವಂಥದ್ದು. ಆದ್ರೆ ಅದು ಹೇಗಾಗತ್ತೆ? ಹೇಗೆ ಅಂದ್ರೆ, ಇಡೀ ಹಳ್ಳಿಗೆ ಬೆಂಕಿ ಹಚ್ಬಿಡು. ಇಡೀ ಮನೆಯೆಲ್ಲ ಸುಟ್ಟು ಹೋದಾಗ ಉಳ್ಕೊಳ್ಳೋದಕ್ಕೆ ಯಾವ ವ್ಯವಸ್ಥೆನೂ ಇಲ್ವಲ್ಲ, ಆವಾಗ ಈ ಹಳ್ಳಿಯವರಿಗೆ ಬುದ್ಧಿ ಬರುತ್ತೆ. <laughs> ಚೆನ್ನಾಗಿದೆ, ಆದ್ರೆ ತಡ ಯಾಕೆ? ಇವತ್ತೇ ಹೊತ್ತಿಸ್ಬಿಡೋಣ ಇಡೀ ಊರ್ನ.
ಆ ಸಮಯದಲ್ಲಿ ಷಡ್ಯಂತ್ರ ರಚಿಸ್ತಾ ಇದ್ರು. ಅದೇ ಸಮಯದಲ್ಲಿ ಸೋಮನಾಥ ಬಿದಿರ್ ಕಡಿಯೋದಕ್ಕೆ ಅಂತ ಹೋಗ್ತಾನೆ. ಮತ್ತೆ ನೋಡ್ತಾನೆ, ಅಲ್ಲಿ ಒಬ್ಬ ವ್ಯಕ್ತಿ ಬಿದಿರಿನ ಹತ್ರ ಕೂತಿರ್ತಾನೆ.
ಅಯ್ಯೋ ಅಣ್ಣ, ಏನಿದು? ಯಾಕೆ ನೀನಿಲ್ಲಿ ಕೆಳ ಕೂತ್ಕೊಂಡಿದೀಯಾ? ನಾನ್ ಯಾಕಪ್ಪ ಇಲ್ಲಿ ಬಂದ್ ಕೂತ್ಕೊಳ್ಳಿ? ಅದೇನಾಯ್ತು ಅಂದ್ರೆ, ನಾನ್ ಯಾರ್ ಜೊತೆ ಇಲ್ಲಿಗೆ ಬಂದಿದ್ನೋ ಅವರು ನನ್ನನ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ರು. ಇದಂತೂ ತುಂಬಾ ದುಃಖದ ವಿಚಾರನೇ. ಈಗ ಹೇಳಿ, ನಾನ್ ಏನ್ ನಿಮಗ್ ಸಹಾಯ ಮಾಡ್ಬೇಕು ಅಂತ? ನೀವು ಒಪ್ಗೆ ಕೊಟ್ರೆ ನಾನ್ ನಿಮ್ ಮನೆ ಕರ್ಕೊಂಡ್ ಹೋಗ್ಲಾ? ಬೇಡ ಅಣ್ಣ, ಬೇಡ. ನನ್ನನ್ನ ಅವರು ಕೂಡ ಈ ಅವಸ್ಥೆಲೇ ಇಲ್ಲಿ ಬಿಟ್ಟು ಹೋಗ್ಬಿಟ್ರು. ನಾನ್ ಯಾರಿಗೂ ಕೂಡ ಹೊರೆಯಾಗಕ್ ಇಷ್ಟಪಡಲ್ಲ. ಆದ್ರೆ ನೀ ನನಗೆ ಒಂದ್ ಸಹಾಯ ಮಾಡು, ನನಗೆ ನನ್ ಕಾಲ್ಗಳನ್ನ ವಾಪಸ್ ಕೊಡು. ಇದಂತೂ ಸಾಧ್ಯನೇ ಇಲ್ಲ, ನಾನ್ ಹೇಗ್ ಕೊಡಕ್ಕಾಗತ್ತೆ? ಆದ್ರೆ ನೀನು ನನ್ನನ್ನ ಇದೇ ವನದಲ್ಲಿ ಇರೋದಕ್ ಬಿಡು. ಇಲ್ಲ ಇಲ್ಲ, ಇರಿ, ನಾನೇನಾದ್ರೂ ಮಾಡ್ತೀನಿ.
ನೋಡ್ ನೋಡ್ತಾ ಇದ್ದ ಹಾಗೆ ಸೋಮನಾಥ ಬಿದಿರಿಂದ ಒಂದು ವೀಲ್ ಚೇರ್ನ ಮಾಡ್ಬಿಡ್ತಾನೆ.
ಇದನ್ ತಗೊಳ್ಳಿ, ನೀವಿದ್ರಿಂದ ಎಲ್ಲಿಗ್ ಬೇಕಾದ್ರೂ ಹೋಗ್ಬಹುದು. ಆವಾಗ ನೀವು ಯಾರ ಮೇಲೂ ಕೂಡ ಹೊರೆ ಆಗೋದಿಲ್ಲ. ಈಗಾದ್ರೂ ನೀವು ನಿಮ್ ಮನೆಗ್ ಹೋಗ್ಬೋದಲ್ವಾ? ಅತ್ಯುತ್ತಮ. ನಿನ್ನ ಕಲೆಗಾರಿಕೆಗಂತೂ ನನ್ ಬಾಯಲ್ಲಿ ಮಾತೇ ಹೊರಡ್ತಿಲ್ಲ.
ಆಗ ಆ ವ್ಯಕ್ತಿ ವನದೇವರ ರೂಪದಲ್ಲಿ ಸೋಮನಾಥನಿಗೆ ದರ್ಶನ ಕೊಡ್ತಾರೆ.
ಸೋಮನಾಥ, ನಾನು ನಿನ್ನ ಕಲೆಗೆ ಪ್ರಸನ್ನನಾಗಿದ್ದೇನೆ, ಮತ್ತೆ ನಿನ್ನ ಬುದ್ಧಿಗೂ ಕೂಡ. ಈ ಹಳ್ಳಿಲಿ ತುಂಬಾ ದೊಡ್ಡ ಸಮಸ್ಯೆ ಎದುರಾಗಲಿದೆ. ನಾನೊಂದು ನಿನಗೆ ವರದಾನ ಕೊಡುತ್ತೇನೆ. ಅದನ್ನ ಸರಿಯಾಗಿ ಬಳಸಿಕೊಂಡು ಹಳ್ಳಿಯವರಿಗೆ ಸಹಾಯ ಮಾಡು. ನನ್ನ ಆಶೀರ್ವಾದ ನಿನ್ನ ಮೇಲೆ ಇರುತ್ತದೆ.
ಅದೆಂತಹ ಸಮಸ್ಯೆ? ಮೀನಾ ಮತ್ತೆ ಹಳ್ಳಿಯವರು ಹುಷಾರಾಗಿದ್ದಾರೆ ಅಲ್ವಾ? ಚಿಂತೆ ಮಾಡ್ಬೇಡ, ಯಾರ ಪ್ರಾಣಕ್ಕೂ ಕೂಡ ಆಪತ್ತು ಬರೋದಿಲ್ಲ. ನಾನು ನಿನಗೆ ಲೆಕ್ಕವಿಲ್ಲದಷ್ಟು ವಜ್ರದಷ್ಟು ಗಟ್ಟಿಯಾದ ಬಿದಿರನ್ನು ಕೊಡುತ್ತೇನೆ. ಅದು ನೀನು ಹೇಳಿದಾಗೆ ಕೇಳುತ್ತದೆ. ನಿನಗೆ ಯಾವಾಗ ಬೇಕೋ ಆಗ ಈ ಬಿದಿರು ಪ್ರಕಟವಾಗುತ್ತದೆ. ಈ ಬಿದಿರನ್ನು ಎಲ್ಲಿ ಮತ್ತು ಹೇಗೆ ಬೇಕೋ ಹಾಗೆ ಉಪಯೋಗಿಸಲು ನಿನಗೆ ಬಿಡುತ್ತೇನೆ. ಧನ್ಯವಾದ ಪ್ರಭು, ಧನ್ಯವಾದ.
ಈ ಮಾತನ್ನ ಹೇಳಿ ವನದೇವರು ಅಂತರ್ಧಾನರಾಗ್ತಾರೆ ಮತ್ತೆ ಸೋಮನಾಥ ಊರಿನ್ ಕಡೆ ಬೇಗ ಬೇಗ ಹೋಗ್ತಾನೆ.
ಮುಖ್ಯಸ್ಥರೇ, ಇದೇನಾಯ್ತು? ಈ ಬೆಂಕಿ ಹೇಗ್ ಹೊತ್ಕೊಳ್ತು? ನನಗ್ ಗೊತ್ತಿಲ್ಲ, ಆದ್ರೆ ಇಷ್ಟು ದೊಡ್ಡ ಬೆಂಕಿ ನಾನಿರುವಾಗ ಹೇಗಾಯ್ತು ಗೊತ್ತಿಲ್ಲ. ನೀವ್ ಅಳ್ಬೇಡಿ ಮುಖ್ಯಸ್ಥ್ರೆ, ನೀವು ಧೈರ್ಯವಾಗಿರೋದು ನಮ್ಮೆಲ್ಲರಿಗೂ ತುಂಬಾನೇ ಮುಖ್ಯ. ಆ ಕಾಂಟ್ರಾಕ್ಟರ್ ಎಲ್ಲಿದ್ದಾನೆ? ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ. ಇದ್ ಖಂಡಿತ್ವಾಗ್ಲೂ ಅವರೇ ಮಾಡಿರೋ ಕೆಲ್ಸ. ಅದ್ಯಾಕೆ ಕೆಂಪು ಮರಗಳನ್ನ ಕಡಿಯೋದಕ್ಕೆ ಅನುಮತಿ ಕೊಡೋಕೆ? ಆದ್ರೆ ಈ ಪರಿಸ್ಥಿತಿನಲ್ಲಿ ನಮಗೆ ಬೇಕಾದಷ್ಟು ಬಿದ್ರು ಇಲ್ವಲ್ಲ, ಆದ್ರಿಂದ ನಮ್ಮೆಲ್ರಿಗೂ ಮನೆ ಕಟ್ಟೋಕೆ ಬಿದ್ರನ್ನ ಎಲ್ಲಿಂದ ತರೋದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಾಳೆ ಪಂಚಾಯಿತಿಯಲ್ಲಿ ಸಿಗತ್ತೆ.
ಮಾರನೇ ದಿನ ಪಂಚಾಯ್ತಿ ಕಟ್ಟೆಗೆ ಕಾಂಟ್ರಾಕ್ಟರ್ ತನ್ನ ಇಬ್ರು ಸ್ನೇಹಿತರನ್ನ ಕರ್ಕೊಂಡ್ ಬರ್ತಾನೆ ಮತ್ತೆ ಊರಿನ್ ಜನ್ರ ಮುಂದೆ ತನ್ನ ಪ್ರಸ್ತಾವನೆಯನ್ನ ಇಡ್ತಾನೆ.
ಈ ಹಳ್ಳಿಲಿ ಪ್ರತಿ ಮನೆನೂ ಸುಟ್ಟು ಹೋಗಿದೆ. ಇಷ್ಟೊಂದ್ ಮನೆನ ಬಿದ್ರಿಂದ ಮಾಡೋದು ತುಂಬಾ ಕಷ್ಟನೇ. ಯಾಕೆಂದ್ರೆ ಇಷ್ಟೊಂದ್ ಬಿದ್ರು ಈ ಹಳ್ಳಿಲಿ ಉಳ್ಕೊಂಡೇ ಇಲ್ವಲ್ಲ. ಒಂದ್ ವೇಳೆ ನಿಮಗ್ ಬೇಕು ಅಂತಂದ್ರೆ ಯಾವುದೇ ದುಡ್ಡಿಲ್ದೆ ಕೆಂಪು ಮರಗಳನ್ನ ಬಳಸಿ ನಿಮಗೆ ಮನೆನ ಕಟ್ಕೊಡ್ತೀನಿ. ನೀನೇ ಬೆಂಕಿ ಹಚ್ಚಿ ಮತ್ತೆ ಸಮಾಧಾನ ಮಾಡಕ್ ಬರ್ತೀಯ? ಕೆಂಪು ಮರಗಳನ್ನ ನಾವಂತೂ ಕಡಿಯೋದಿಲ್ಲ. ನೀನು ಅದೆಷ್ಟು ಸಾಹಸ ಮಾಡ್ತೀಯೋ ಮಾಡು. ಆದ್ರೆ ಸೋಮನಾಥ್, ಇದನ್ನ ಬಿಟ್ಟು ನಮಗೆ ಬೇರೆ ಯಾವ ದಾರಿ ಇದೆ? ಹಾ ಹಾ ಬುದ್ಧಿವಂತ ಸೋಮನಾಥ್, ಹೇಳಪ್ಪ, ನಿನ್ನತ್ರ ಏನ್ ದಾರಿ ಇದೆ ಅಂತ. ಈ ಸಮಸ್ಯೆಗೆ ಪರಿಹಾರ ಹೇಗ್ ಹುಡುಕ್ತೀಯ ಹೇಳು. <laughs>
ನನ್ಗನ್ಸತ್ತೆ ಮನೆ ಸುಟ್ಟೋಗೋದ್ರ ಜೊತೆ ಇವನ್ ಬುದ್ಧಿ ಕೂಡ ಸುಟ್ಟೋಗಿದೆ.
ನೀವೇನು ಚಿಂತೆ ಮಾಡ್ಬೇಡಿ ಯಜಮಾನ್ರೆ, ನಮಗೆ ವನದೇವರ ಆಶೀರ್ವಾದ ಇದೆ. ಯಾವ ಆಶೀರ್ವಾದ?
ಸೋಮನಾಥ ಕಾಡಲ್ಲಿ ಆದಂತಹ ಆ ಪೂರ್ತಿ ಘಟನೆಯನ್ನ ಮುಖ್ಯಸ್ಥರು ಮತ್ತೆ ಊರಿನ ಜನಕ್ಕೆ ಹೇಳ್ತಾನೆ.
ಏನು ಇದು ನಿಜನಾ? ಇದಂತೂ ನಿಜವಾಗ್ಲೂ ಶುಭ ಸುದ್ದಿನೇ. ಇವನ್ ಮಾತನ್ನ ನಂಬೇಡಿ. ಇವನ್ ನಿಮ್ಮಿಂದ ಲಾಭ ಪಡ್ಕೊಳ್ಳೋಕೆ ಈ ರೀತಿ ಮಾತಾಡ್ತಿದ್ದಾನೆ. ಇವನ್ ಬಿದ್ರಿಂದ ಮನೆ ಮಾಡಿದಾಗ ಅವನಿಗೆ ತಾನೇ ಲಾಭ ಆಗೋದು. ನಾನಂತೂ ಕೇವಲ ಒಂದೇ ಮನೆ ಕಟ್ಟೋದು. ನೀನ್ ಏನು ಅಂತ ಮಾತಾಡ್ತಿದೀಯಾ? ನೀವು ಕೇವಲ ನೋಡಿ ಸಾಕು. ಜನರನ್ನ ಮೂರ್ಖರನ್ನಾಗ್ ಮಾಡೋದ್ನ ನಿಲ್ಸು. ನಿಮ್ಮಲ್ಲಿ ಯಾರ್ಯಾರಿಗೆಲ್ಲ ಉಚಿತವಾಗಿ ಮನೆ ಬೇಕು ಅಂತ ಹೇಳೋರು ನಾಳೆ ಬಂದು ನನ್ನನ್ನ ಭೇಟಿಯಾಗಿ.
ಈ ಮಾತನ್ನ ಹೇಳಿ ಕಾಂಟ್ರಾಕ್ಟರ್ ಮತ್ತೆ ಸಂತೋಷ್ ರೇಖಾ ಜೊತೆಗೆ ಅಲ್ಲಿಂದ ಹೊರಟ್ಬಿಡ್ತಾರೆ. ಅವ್ರೆಲ್ರೂ ಸೋಮನಾಥನ್ ಕಡೆಗೆ ಸಂಶಯದ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾರೆ.
ನಾನು ಕೆಲ್ಸ ಶುರು ಮಾಡ್ತೀನಿ. ಒಂದ್ ವೇಳೆ ನೀವೆಲ್ಲರೂ ನನ್ ಮೇಲೆ ಭರವಸೆ ಇಡೋದಾದ್ರೆ ನನ್ ಜೊತೆ ಬಂದ್ಬಿಡಿ.
ಇಲ್ಲೆಲ್ಲರೂ ಕೂಡ ಅನುಮಾನದಿಂದಾನೇ ಇದ್ದಾರೆ, ಅದು ಅವರ ಭಯದಿಂದ. ಆದ್ರೆ ನಾನ್ ನಿನ್ ಜೊತೆ ಬರ್ತೀನಿ ಸೋಮನಾಥ್, ನೀನ್ ಶುರು ಮಾಡು.
ಸೋಮನಾಥ ಅದೇ ಪಂಚಾಯ್ತಿ ಕಟ್ಟೆಯ ಮರದ ಹತ್ರ ತನ್ನ ಬಿದಿರಿಂದ ಎತ್ತರವಾದ ಕಟ್ಟಡ ಮಾಡೋಕೆ ಶುರು ಮಾಡ್ತಾನೆ. ಜನ ಹಾರ್ತಿರೋಂತ ಬಿದಿರು ಕಡ್ಡಿಗಳ್ನ ನೋಡಿ ಆಶ್ಚರ್ಯ ಪಡ್ತಾರೆ.
ವನದೇವರಿಗೆ ಜಯವಾಗಲಿ, ಸೋಮನಾಥನ್ಗೆ ಜಯವಾಗಲಿ.
ವನದೇವರಿಗೆ ಜೈ, ಸೋಮನಾಥನಿಗೆ ಜೈ! ಎಲ್ರೂ ಜೈಕಾರ ಹಾಕೋದಕ್ಕೆ ಶುರು ಮಾಡ್ತಾರೆ. ಮಾರನೇ ದಿನ ಕಂಟ್ರಾಕ್ಟರ್ ಕೋಪದಲ್ಲಿ ಏನೋ ಯೋಚನೆ ಮಾಡ್ತಾ ಕೂತಿರ್ತಾನೆ.
ಏನಾಯ್ತು ಕಾಂಟ್ರಾಕ್ಟ್ರೇ?
ಯಾಕೆ ಇಷ್ಟೊಂದ್ ಕೋಪ ಮಾಡ್ಕೊಂಡಿದ್ದೀರಾ?
ಇನ್ನು ಯಾಕೆ ಯಾರು ಬಂದಿಲ್ಲ? ಇವತ್ ಬೆಳಗ್ಗೆ ತನಕ ಮಾತ್ರ ಸಮಯ ಕೊಟ್ಟಿದ್ದಲ್ವಾ ಅವರಿಗೆ? ಬಾ ಹೋಗ್ ನೋಡೋಣ ಏನಾಗಿದೆ ಅಂತ.
ಕಂಟ್ರಾಕ್ಟರ್ ಬಿದಿರಿನಿಂದ ಇಷ್ಟು ಎತ್ತರವಾದ ಕಟ್ಟಡ ಮಾಡಿರೋದನ್ನ ನೋಡಿ ಆಶ್ಚರ್ಯ ಪಡ್ತಾನೆ. ಆಗ ಅಲ್ಲಿಗೆ ಸೋಮನಾಥ್ ಮತ್ತೆ ಮುಖ್ಯಸ್ಥರು ಬರ್ತಾರೆ.
ಇದು ಇದೆಲ್ಲ ಹೇಗಾಗೋಕ್ ಸಾಧ್ಯ? ಇಷ್ಟು ದೊಡ್ಡ ಕಟ್ಟಡ, ಅದು ಒಂದಿನದಲ್ಲಿ. ನೀವೆಲ್ಲ ಸೇರಿ ಬಿದಿರಿನಲ್ಲೇ ಬುರ್ಜ್ ಖಲೀಫಾ ಮಾಡಿದೀರಾ. ಸೋಮನಾಥನ್ ಮಾತಿನ ಮೇಲೆ ನಿಮ್ಗೆ ನಂಬಿಕೆನೇ ಇರ್ಲಿಲ್ಲ, ಆದ್ರೆ ಈಗ ನಂಬಿಕೆ ಬಂತಲ್ವಾ? ನಮಗೆ ವನದೇವರ ಆಶೀರ್ವಾದ ಇದೆ. ಈಗ ಹೇಳೋ ಕಾಂಟ್ರಾಕ್ಟರ್ ಹೇಗಿದೆ ಅಂತ. ಈ ಬಿದಿರಿನ ಬುರ್ಜ್ ಖಲೀಫಾದಲ್ಲಿ ಎಷ್ಟು ಜನ ಇರೋಕ್ಕಾಗುತ್ತೋ ಅಷ್ಟು ಜನ ಇರ್ಬೋದು. ಇದ್ರ ಬಲ ಅಂತೂ ವಜ್ರದ ಹಾಗೆ ಗಟ್ಟಿಯಾಗಿದೆ.
ಈಗೇನ್ ಮಾಡ್ತೀರಾ ಕಂಟ್ರಾಕ್ಟರೇ?
ನಮ್ಮನ್ನ ಕ್ಷಮಿಸ್ಬಿಡು ಸೋಮನಾಥ್, ನಾವು ವನದೇವರ ವಿರುದ್ಧ ಹೋಗಿ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ. ನಮ್ಮನ್ನ ಕ್ಷಮಿಸು, ಮತ್ತೆ ಈ ಹಳ್ಳಿಗೆ ವಾಪಸ್ ಬರೋದಕ್ ಬಿಡು. ನೀವಿಲ್ಲಿ ಏನ್ ಮಾತಾಡ್ತಿದ್ದೀರಾ?
ಸರಿಯಾಗಿ ಹೇಳ್ತಿದ್ದಾರೆ ಇವ್ರು. ನಾವು ನಿಮ್ ಮಾತನ್ನ ಕೇಳಿ ತಪ್ಪು ಮಾಡ್ಬಿಟ್ವಿ ಅಂತ ಅನ್ನಿಸ್ತಾ ಇದೆ ನಮ್ಗೆ.
ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರೆ. ಸರಿ, ನಿಮ್ಮಿಬ್ಬರಿಗೂ ಈ ಹಳ್ಳಿಗೆ ವಾಪಸ್ ಬರೋದಕ್ ಬಿಡ್ತೀವಿ, ಆದ್ರೆ ಶಿಕ್ಷೆ ಬಗ್ಗೆ ಆಮೇಲ್ ಮಾತಾಡೋಣ. ಇದಂತೂ ಸರಿ ಇಲ್ಲ. ನೀವೀಗ ಯಾವ್ದನ್ ಸರಿ ಮಾಡ್ಬೇಕು ಅನ್ಕೊಂಡಿದ್ದೀರಾ ಕಾಂಟ್ರಾಕ್ಟರ್? ಸರಿ ಮಾಡ್ತೀನಿ, ಆದ್ರೆ ಈಗ ಹೋಗ್ತಾ ಇದ್ದೀನಿ, ಮತ್ತೆ ನಾನು ವಾಪಸ್ ಬರ್ತೀನಿ, ಅವಾಗ ನೋಡ್ಕೋತೀನಿ ನಿಮ್ಮನ್ನ. ಹೋಗ್ಬನ್ನಿ ಹೋಗ್ಬನ್ನಿ, ಕಾಯ್ತಾ ಇರ್ತೀವಿ.
ಕಂಟ್ರಾಕ್ಟರ್ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಸೋಮನಾಥ ಆಗ ಅಲ್ಲಿ ಬಿದಿರನ್ನ ಪ್ರಕಟ ಮಾಡ್ತಾನೆ ಮತ್ತೆ ಅವರಿಗೆ ಏನೋ ಹೇಳ್ತಾನೆ.
ನಾವೀಗ ಅವನ್ ಬರೋದ ಕಾಯ್ತಾ ಇದ್ದೀವಿ ಮುಖ್ಯಸ್ಥ್ರೆ. ಸುಟ್ಟಾಕು ಇದನ್ನ. ನೀವ್ ಹೇಳಿದ್ರಿ, ನಾವು ಸುಟ್ಟಾಕ್ಬಿಟ್ವಿ.
ಗೂಂಡಾಗಳು ಮತ್ತೆ ಕಂಟ್ರಾಕ್ಟರ್ ಬಿದಿರಿನ ಆ ಬುರ್ಜ್ ಖಲೀಫಾಗೆ ಬೆಂಕಿ ಹಚ್ತಾರೆ. ಆಗ ಹತ್ತು ಬಿದಿರ್ ಕಡ್ಡಿಗಳು ಬಂದು ಅವರನ್ನ ಹೊಡಿಯಕ್ ಶುರು ಮಾಡತ್ವೆ.
ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ!
ಮತ್ತೆ ಸೋಮನಾಥ ಮತ್ತು ಮುಖ್ಯಸ್ಥರು ಆ ಕಟ್ಟಡದಿಂದ ಹೊರಗಡೆ ಬರ್ತಾರೆ.
<laughs> ಸರಿಯಾಗಿ ಹೇಳಿದಾರೆ ಯಾರೋ ಒಬ್ರು, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಅಂತ. ಓಡ್ ಹೋಗಿ ಇಲ್ಲಿಂದ, ಹೊರಟು ಹೋಗಿ ಅಂದೆ. ಈ ಹಳ್ಳಿ ಹತ್ರ ಕೂಡ ಸುಳಿಬೇಡಿ ನೀವು.
ಕಾಂಟ್ರಾಕ್ಟರ್ ಹೆದರ್ಕೊಂಡು ಅಲ್ಲಿಂದ ಓಡ್ ಹೋಗ್ತಾನೆ. ಮತ್ತೆ ವನದೇವರ ಕೃಪೆಯಿಂದ ಉದಯಪುರ ಊರು ಶಾಂತಿ ಮತ್ತೆ ಸುಖವಾದ ಜೀವನನ ಶುರು ಮಾಡತ್ತೆ.
Koo Koo T V.